ಸರ್ ಆಯ್ತಲ್ಲ, ಬನ್ನಿ. ಚೂರು ಈ ಕಡೆ ಬನ್ನಿ ಸರ್, ಬರ್ತಾ ಆಯ್ತಲ್ಲ, ಬನ್ನಿ ಬನ್ನಿ.
ಒಂದು ನಿಮಿಷ.
ಬಿಡಿ ಮಾಸ್ಟರ್.
ಇಲ್ಲ, ವಾಟ್ಸಪ್.
ರಾಜೇಂದ್ರ ಮಹಾಸ್ವಾಮೀಜಿಯವರ ಪಾದಾರ ಬಿಂದುಗಳಲ್ಲಿ ಪಡಮಟ್ಟು ಶ್ರೀ ಕ್ಷೇತ್ರದ ಪರವಾಗಿ, ಎಲ್ಲ ಭಕ್ತರ ಪರವಾಗಿ ಸಾಷ್ಟಾಂಗ ಪ್ರಣಾಮಗಳೊಂದಿಗೆ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀ ಶ್ರೀ ಚೇತನ್ ಮರಿದೇವರು ಸನ್ನಿಧಿಯವರು, ಮಹಾನ್ ಸಾಧಕರಾದ ನಿಮಗೆ ಶಿವಲಿಂಗ ಶ್ರೀ ಪ್ರಶಸ್ತಿಯನ್ನು ನೀಡುತ್ತಿರುವುದು ನಮ್ಮ ಎಲ್ಲರಿಗೂ ಹರ್ಷ ಎನಿಸುತ್ತಿದೆ. ಈ ಪ್ರಶಸ್ತಿಯು 1 ಲಕ್ಷ ರು ನಗದು, ಪ್ರಶಸ್ತಿ ಪತ್ರ ಹಾಗೂ ಪರಮಪೂಜ್ಯ ಶಿವಲಿಂಗಜ್ಜಯ್ಯನವರ ಆಶೀರ್ವಾದವನ್ನು ಒಳಗೊಂಡ.
ಈ ರೈತ ಹೋಗಿ ಬ್ಯಾಂಕ್ನಲ್ಲಿ ಸಾಲ ಮಾಡ್ಬೇಕಾದ್ರೆ ಮರಾಠಿ ಅವ್ನು ಬಂದಿಲ್ಲ ಅಪಾಯಿಂಟ್ ಆದ್ರೆ, ಹಿಂದಿನವ್ನು ಬಂದಿಲ್ಲ ಅಪಾಯಿಂಟ್ ಆದ್ರೆ, ತೆಲುಗುನವ್ನು ಇಲ್ಲಿ ಅಪಾಯಿಂಟ್ ಆದ್ರೆ, ಅವ್ನು ಸೇವೆ ಮಾಡ್ಬೇಕಾಗಿರೋದು ಯಾರಿಗೆ? ಕನ್ನಡದವ್ರಿಗೆ. ನಾನು ಅದನ್ನ ಕಲ್ತ್ಕೊಂಡು ಹೋಗಿ ಕೇಳ್ಬೇಕಾ? ಈ ತರದ ನೀತಿ ಯಾಕೆ ಬೇಕಾಗಿದೆ? ನಮ್ಮೂರಲ್ಲಿ ಕೆಲಸ ಮಾಡ್ಬೇಕಾದ್ರೆ ಯಾರಾದ್ರೂ ಈ ಊರಲ್ಲಿ ಈ ಅನ್ನ ತಿನ್ಲಿ, ಈ ಅನ್ನ ತಿನ್ಲಿ ಅಥವಾ ಈ ಗಾಳಿ ಯಾವಾಗ ಬಿಸಿಲಿರ್ಲಿ, ಮಳೆ ಇರ್ಲಿ, ಗಾಳಿ ಇರ್ಲಿ, ಕೋಟು ಟೋಪಿ ಕೊಡೆ ಇಟ್ಟೇ ಇರಬೇಕು. ಮಟ ಮಟ ಮಧ್ಯಾಹ್ನ ಗಾಡಿ ಹೊಡ್ಕೊಂಡು ಹೋದ್ರು, ಕುಂಡ್ರಿಸ್ಕೊಂಡು ಹೊತ್ಕೊಂಡು, ಅದೇನೋ ಅರ್ಶಿನ ಆ ಮಳೆ ಹತ್ರಕ್ಕೆ ಸ್ವಲ್ಪ ಹಿಂಗೆ ಸಿಕ್ಕಾಕ್ಸಿ ಆಂಟಿಬಯೋಟಿಕ್ ಅಂತದ್ದು ನಮಗೇನು ಗೊತ್ತಿಲ್ಲ ಅವಾಗ. ನಾನು ಅಳೋದೆಲ್ಲ ಸ್ವಲ್ಪ ನಿಂತಿದ್ದೆ, ಒಂಕಾಗಿದೆ, ಇದು ಬ್ಲಡ್ ಕ್ಲಾಟ್ ಆಗುವಾಗ. ಹೋಗ್ತಾ ಹೋಗ್ತಾ ನಮ್ಮ ಅಪ್ಪನಿಗೆ ಕೋಟ್ ತೆಗೆದು ಎಲ್ಲ ಹಾಕ್ಬೇಕು ಬಿಸಿಲು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಕೋಟ್ ತೆಗೆದು ಎಲ್ಲ ಹಾಕ್ಬೇಕು. ನಾನು ಸುಮ್ಮನೆ ಇರ್ಬೇಕು ಏನೋ ಸ್ವಲ್ಪ ಎಚ್ಚರಿಕೆ ಆಗಿದೆ. ಅಪ್ಪ ಎಲ್ಲೆಲ್ಲ ಯಾಕೆ ಹಾಕ್ತೀರಿ, ಇಲ್ಲೇ ಮಳೆ ಇದೆಯಲ್ಲ ಹಾಕಿ ಇಲ್ಲೇನೆ ಅಂತ. ಅಂದ್ರೆ ಬುದ್ಧಿವಂತಿಕೆ ಯಾವ ಮಟ್ಟದಲ್ಲಿ ಇತ್ತು ನೋಡಿ, ಸಾಮಾನ್ಯ ಜ್ಞಾನ ನನಗೆ ಅಂತ. ಅವ್ರಿಗೆ ಎಷ್ಟು ಸಿಟ್ಟು ಬಂತು ಏನ್ ಗೊತ್ತೇನು, ಹುಡುಗಾಟ ಆಡ್ತೀಯ ಹಾಗೆ ಅಂತ ಪೈಡ್ ಅಂತ ತಲೆಗೆ ಹೊಡೆದ್ರು, ಮಳೆ ಬಿದ್ದೋಯ್ತು. 5 ಮೈಲಿ ಹೋಗೋದ್ ತಪ್ಪಿತು, ಮಳೆ ಬಿದ್ದೋಯ್ತು, ಅರ್ಶಿನ ಹಾಕಿದ್ದಾರೆ, ಬ್ಲಡ್ ಕ್ಲಾಟ್ ಆಗೋಯ್ತು, ವಾಪಸ್ ಬಂದೆ. ಈಗ ಹೇಳಿ ಯಾರು ಬುದ್ಧಿವಂತರು ಅಂತಿರೋ ಇಲ್ವೋ ಅಂತಿರೋ, ನಡೆದ ಘಟನೆ. ಅಂತಹ ಒಬ್ಬ ಬುದ್ಧಿವಂತ ನಾನು PUCನಲ್ಲಿ 35 ಮಾರ್ಕ್ಸ್ ತಗೊಂಡು ಪಾಸ್ ಆಗಿ ಮೆಡಿಕಲ್ ಕಾಲೇಜ್ಗೆ ಡಾಕ್ಟರ್ ಆಗೋಣ ಅಂತ ಸೀಟ್ಗೆ ಹೋಗಿದ್ದೆ. ಗೊತ್ತಿರಲಿಲ್ಲ ಎಲಿಜಿಬಿಲಿಟಿಯಿಂದ 45% ಅಂತ. ಅದಕ್ಕೆ ಇವತ್ತು ಗೊತ್ತಾಗಿದೆ ಬಿಡಿ, ಅವತ್ತು ಗೊತ್ತಿರಲಿಲ್ಲ. ಆ ಬಾಗಿಲಲ್ಲಿ ಹೋಗಿ ಹಿಂಗೆ ಕೊಟ್ಟ ತಕ್ಷಣ ಏನಕ್ಕೆ ಬಂದಿದ್ದೀರಿ ಅಂತ, ನನಗೊಂದು ಅರ್ಜಿ ಕೊಡಿ ಅಂತ. ಯಾಕೆ ಇದು MBBS ಸೇರ್ಬೇಕು. ನಿಮ್ಮ ಮಾನ ಮರ್ಯಾದೆ ಇದೆಯಾ? ವಿದ್ಯಾವಂತ ಅಂತೀಯ, 35 ಎಲಿಜಿಬಿಲಿಟಿ ಇದೆಯಾ? ಇಲ್ಲ. ಗ್ರೇಸ್ ಮಾರ್ಕ್ಸ್ ಅಲ್ಲಿ ಪಾಸ್ ಆಗಿದ್ಯಾ, ಇಲ್ಲಿಗೆ ಬಂದಿದ್ಯಾ, ಹೋಗೆ. ಅದಕ್ಕೆ ಯಾಕೆ ಬೈತೀರಿ ಬಿಡಿ, ಸಿಗಲ್ಲ ತಾನೇ, ಬಿಡಿ ಹೋಗ್ಲಿ ಹೋಗ್ತೀನಿ ಅಂತ ನಾನು ಅಂದೆ. ತಮಾಷ್ ಹಿಂಗೆಲ್ಲ ಓದಿ ಆ ಮಠದಲ್ಲಿ ತುಂಟ ಹುಡುಗನಾಗಿ ಆ ಮಿಕ್ಕ ನಿಮ್ದೊಂದು ಮ್ಯಾಥಮೆಟಿಕ್ಸ್ ಹೇಳ್ಬಿಡ್ತೀನಿ ಉದಾಹರಣೆ. ಇವತ್ತು ನನಗೆ ಸನ್ಮಾನ.
ಮುಖ್ಯಮಂತ್ರಿಗಳು ಉತ್ತಮ ಕಲಾವಿದರು, ನಟರು ಆಗಿರ್ತಕ್ಕಂಥ ಮುಖ್ಯಮಂತ್ರಿ ಚಂದ್ರೂರವರೇ, ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಈ ಜಿಲ್ಲೆಯ ಯುವ ನಾಯಕ, ಶಿಕ್ಷಣಕ್ಕೆ ಒತ್ತನ್ನು ಕೊಟ್ಟು ಅರಸೀಕೆರೆನಲ್ಲಿ ಶಿಕ್ಷಣಕ್ಕೆ ದಾರಿದೀಪವನ್ನು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಅನಂತ್ ಕುಮಾರ್ ಅವರೇ, ಮತ್ತೋರ್ವ ಜಿಲ್ಲಾ ಬಿಜೆಪಿಯ ಅಧ್ಯಕ್ಷರು, ಉತ್ತಮ ರಾಜಕಾರಣಿಗಳು ಆಗಿರ್ತಕ್ಕಂಥ ಈ ಒಂದು ಮಠದ ಪರಮ ಭಕ್ತರು ಆಗಿರ್ತಕ್ಕಂಥ ಸಿದ್ದೇಶ್ ನಾಗೇಶ್ರವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗಣ್ಯರೇ.
ಈ ಕಡೆ ತಿರ್ಗವ.